ರಾಷ್ಟ್ರ ರಾಜಕೀಯದಲ್ಲಿ ಇತ್ತೀಚಿನ ಬೆಳವಣಿಗೆಗಳೇನು? ದೇಶದ ವಿವಿಧ ರಾಜ್ಯಗಳಲ್ಲಿ ಮೈತ್ರಿಕೂಟಗಳು ಪ್ರಸ್ತುತ ಹೇಗೆ ನಡೀತಾ ಇವೆ? ಚುನಾವಣೆಗಳು ಸಮೀಪಿಸ್ತಾ ಇರುವಂತಹ ಬಿಹಾರದಲ್ಲಿ ದೊಡ್ಡ ಸುನಾಮಿಗೆ ತಯಾರಿ ನಡೆದಿದೆಯಾ? ಮಹಾರಾಷ್ಟ್ರದಲ್ಲಿ ನಾವು ವಿಪಕ್ಷ ರಹಿತ ರಾಜ್ಯದತ್ತ ಸಾಗ್ತಾ ಇದೀವ? ಉದ್ಧವ್ ಠಾಕ್ರೆ ಬಿಜೆಪಿಯೊಂದಿಗೆ ಕೈ ಜೋಡಿಸಿದ್ರೆ ಏಕನಾಥ ಶಿಂಧೆ ಏನ್ ಮಾಡ್ತಾರೆ? ಎನ್ ಸಿ ಪಿ, ಎಸ್ ಪಿ ಮತ್ತೆ ಶಿವಸೇನೆ ಯು ಬಿ ಟಿ ಎರಡು ಹೇಗೆ ದೇವೇಂದ್ರ ಫಡ್ನವೀಸ್ಗೆ ಈಗ ಹತ್ತಿರವಾಗ್ತಾ ಇವೆ? ದೆಹಲಿಯಲ್ಲಿ ಮತ್ತೊಂದ್ ಕಡೆ ಬಿಜೆಪಿ ಬಲಗೊಳ್ಳೋದಕ್ಕೆ ಮತ್ತು ಮತಗಳನ್ನು ಒಡೆಯೋದಕ್ಕೆ ಕಾಂಗ್ರೆಸ್ಗೆ ಬಲ ನೀಡೋದಕ್ಕೆ ಬಿಜೆಪಿನೇ ಪ್ರಯತ್ನ ಪಡ್ತಾ ಇದೆಯಾ? ಪ್ರಿಯಾಂಕಾ ಗಾಂಧಿ ಅವರ ಮೇಲೆ ವೈಯಕ್ತಿಕ ದಾಳಿ ನಡೆಸೋದಕ್ಕೆ ಇದೇ ಕಾರಣನ? ಈ ಎಲ್ಲಾ ರಾಜಕೀಯ ನಾಟಕಗಳ ನಡುವೆ ವಿದ್ಯಾರ್ಥಿಗಳು ಮತ್ತೆ ರೈತರ ಹೋರಾಟಗಳ ಪ್ರಭಾವ ಉಳಿಯುತ್ತಾ? ದೇಶದಲ್ಲಿ ರಾಜಕೀಯ ಇನ್ನಷ್ಟು ಸಂಕೀರ್ಣಗೊಂಡಿದೆ. ಯಾರು ಯಾರ ಪಾಳ್ಯದಲ್ಲಿ ಉಳಿತಾರೆ ಅನ್ನೋದೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹೀಗಿರುವಾಗ ದೇಶದಲ್ಲಿ ಬದಲಾಗಬಹುದಾದಂತಹ ಮೈತ್ರಿಗಳ ಕುರಿತು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಎನ್ ಡಿ ಎ ಹಾಗೂ ಇಂಡಿಯಾ ಒಕ್ಕೂಟದಲ್ಲಿ ಏನೇನಾಗಬಹುದು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ ಆಗ ಮುಖ್ಯಮಂತ್ರಿ ಆಗಿದ್ದಂಥ ಏಕನಾಥ ಶಿಂಧೆ ಬಲವನ್ನ ಬಳಸ್ಕೊಂಡೇ ಭಾರಿ ಗೆಲುವು ಸಾಧಿಸಿದಂಥ ಬಿಜೆಪಿ ಈಗ ಅವರನ್ನೇ ಬದಿಗೆ ಸರಿಸಿ ಸಿಎಂ ಪಟ್ಟವನ್ನು ತನ್ನದಾಗಿಸ್ಕೊಂಡಿದೆ. ಬಿಹಾರದಲ್ಲಿಯೂ ಕೂಡ ಬಿಜೆಪಿ ಅಂಥದ್ದೇ ತಂತ್ರವನ್ನ ಅನುಸರಿಸಲಿದೆಯಾ ಅನ್ನುವಂಥ ಅನುಮಾನಗಳು ಕೂಡ ಮೂಡಿವೆ. ಮಹಾರಾಷ್ಟ್ರದಲ್ಲಿ ಶಿಂಧೆಗಾದ ಸ್ಥಿತಿನೇ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯ ನಂತರ ತಮಗೂ ಆಗಬಹುದಾ ಅನ್ನುವಂಥ ಪ್ರಶ್ನೆ ನಿತೀಶ್ ಅವರನ್ನು ಕೂಡ ಕಾಡದೇ ಇರೋದಿಲ್ಲ. ಈಗ ಅವರೆದುರಿರುವಂತಹ ದಾರಿ ಮತ್ತೊಮ್ಮೆ ಮೈತ್ರಿ ಬದಲಾಯಿಸುವುದೇ ಅಥವಾ ಇದ್ದಲ್ಲಿನೇ ಇದ್ದು ತನ್ನದೇ ಆದಂತಹ ರೀತಿಯಲ್ಲಿ ಆಟ ಆಡೋದಾ? ಇದೆಲ್ಲದರ ನಡುವೆ ಅಲ್ಲಿ ವಿದ್ಯಾರ್ಥಿ ಹೋರಾಟ ತೀವ್ರ ಸ್ವರೂಪವನ್ನು ಪಡಿತಾನೆ ಇದೆ. ಅದೀಗ ಸುಪ್ರೀಂ ಕೋರ್ಟ್ ಮುಟ್ಟಿದೆ. ಏಳರಂದು ವಿಚಾರಣೆ ನಡೆಯಲಿದೆ. ಬಿಜೆಪಿ ಅಧಿಕಾರದಲ್ಲಿರುವಂತಹ ಇತರ ರಾಜ್ಯಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳ ಅಸಮಾಧಾನವನ್ನ ಸರ್ಕಾರಗಳು ಎದುರಿಸ್ತಾನೆ ಇವೆ. ಈ ಹೊತ್ತಿನಲ್ಲಿ ಅವುಗಳ ಲಾಭ ಪಡೆಯಬಲ್ಲಂತ ನಾಯಕತ್ವ ವಿಪಕ್ಷಗಳಲ್ಲಿ ಇದೆಯಾ ಅಥವಾ ವಿಪಕ್ಷಗಳನ್ನೇ ತನ್ನ ಬುಟ್ಟಿಗೆ ಹಾಕೊಳ್ಳೋದಿಕ್ಕೆ ಅಧಿಕಾರಸ್ಥ ಬಿಜೆಪಿ ಹೊಂಚಾಗ್ತಾ ಇದೆಯಾ? ದೆಹಲಿಯ ಸ್ಥಿತಿಯನ್ನ ನೋಡಿದ್ರೆ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಬಿಜೆಪಿ ಎದುರು ಗೆಲ್ಲಬಲ್ಲಂತ ವಿಶ್ವಾಸವನ್ನ ಹೊಂದಿದ್ದಾರೆ. ಆದ್ರೆ ಕಾಂಗ್ರೆಸ್ ಕೂಡ ವಿರುದ್ಧ ಆದ್ರೆ ಗೆಲುವು ಕಷ್ಟ. ಮತಗಳ ವಿಭಜನೆ ಆದ್ರೆ ಅದು ಕೇಜ್ರಿವಾಲ್ ಅವರ ಪಾಲಿಗೆ ಸಮಸ್ಯೆಯನ್ನು ತಂದಿಡಬಹುದು. ಸದ್ಯ ಅವರ ನೇರ ಗುರಿ ಇರೋದು ಮೋದಿ ಸರ್ಕಾರದ ವಿರುದ್ಧ. ದಿಲ್ಲಿಯಲ್ಲಿ ಸಿಎಂ ಆತಿಶಿ ವಿರುದ್ಧ ಕಾಂಗ್ರೆಸ್ನ ಆಲ್ಕಾ ಲಾಂಬಾ ಕಣಕ್ಕಿಳಿಯಲಿದ್ದಾರೆ. ಆಲ್ಕಾ ಲಾಂಬಾ ಸ್ಪರ್ಧೆ ಮಾಡಲಿರುವಂತಹ ಕಲ್ಕಾಜಿಯಲ್ಲಿ ರಮೇಶ್ ಬಿಧೂಡಿ ಅವರನ್ನ ಕಣಕ್ಕಿಳಿಸೋದಾಗಿ ಬಿಜೆಪಿ ಘೋಷಣೆ ಮಾಡಿದೆ. ಇದ್ರ ಬೆನ್ನಲ್ಲೇ ಅಲ್ಲಿ ಸಭೆ ನಡೆಸಿದಂತ ರಮೇಶ್ ಬಿಧೂಡಿ ಚುನಾವಣೆಯಲ್ಲಿ ಗೆದ್ರೆ ಪ್ರಿಯಾಂಕಾ ಗಾಂಧಿಯ ಕೆನ್ನೆಯಂತೆ ನಯವಾದ ರಸ್ತೆಗಳನ್ನ ನಿರ್ಮಿಸೋದಾಗಿ ಹೇಳಿದ್ದಾರೆ. ಇದು ಪ್ರಿಯಾಂಕಾ ಗಾಂಧಿ ಅವರ ಹೆಸರನ್ನ ಎತ್ತಿ ರಾಜಕೀಯ ಲಾಭ ಮಾಡ್ಕೊಳ್ಳುವಂತ ಬಿಜೆಪಿಯ ತಂತ್ರ ಆಗಿದೆ. ನೇರವಾಗಿ ಪ್ರಿಯಾಂಕಾ ಅವರ ಹೆಸರನ್ನ ಎತ್ತಿ ಕಾಂಗ್ರೆಸ್ ಒಳಗೆ ಸಂಚಲನ ಮೂಡಿಸುವಂತ ಪ್ರಯತ್ನ ಇದಾಗಿರಬಹುದು. ಕಾಂಗ್ರೆಸ್ ಅನ್ನ ಸಕ್ರಿಯಗೊಳಿಸೋದಕ್ಕೆ ಬಿಜೆಪಿನೇ ಕೆಲಸ ಮಾಡ್ತಾ ಇರೋ ಹಾಗೆ ಕಂಡು ಬರ್ತಾ ಇದೆ ಇದು. ಇನ್ನು ಮಹಾರಾಷ್ಟ್ರಕ್ಕೆ ಬಂದ್ರೆ ಅಲ್ಲಿ ಮೊನ್ನೆ ಮೊನ್ನೆಯವರೆಗೂ ದೇವೇಂದ್ರ ಫಡ್ನವೀಸ್ ವಿರುದ್ಧ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ ಮತ್ತೆ N C P Sharad Pawar ಬಣ ಹರಿಹಾಯ್ತಾ ಇದ್ವು. ಆದ್ರೆ ಅವೆರಡು ಪಕ್ಷಗಳು, ಆ ಪಕ್ಷಗಳ ಸಂಜಯ್ ರಾವುತ್ ಹಾಗೆ ಸುಪ್ರಿಯಾ ಸುಳೆ ಇಬ್ರು ಕೂಡ ದೇವೇಂದ್ರ ಫಡ್ನವೀಸ್ ಅವರನ್ನ ಈಗ ಹೊಗಳ್ತಾ ಇರೋದನ್ನ ನಾವು ಕಾಣಬಹುದು.
ನಕ್ಸಲ್ ಪೀಡಿತ ಗಡ್ಚಿರೋಲಿ ಜಿಲ್ಲೆಯನ್ನ ಉಕ್ಕಿನ ನಗರವನ್ನಾಗಿ ನಿರ್ಮಿಸುವಂತ ದೇವೇಂದ್ರ ಫಡ್ನವೀಸ್ ಅವರ ಪ್ರಯತ್ನಗಳನ್ನ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಶ್ಲಾಘಿಸಿದೆ. ತನ್ನ ಮುಖವಾಣಿ ಸಾಮ್ನಾದ ಸಂಪಾದಕೀಯದಲ್ಲಿ ಫಡ್ನವೀಸ್ ಅವರನ್ನ ದೇವಭಾವು ಅಂತ ಅದು ಉಲ್ಲೇಖ ಮಾಡಿದೆ. ಅವರು ಹೊಸ ವರ್ಷದ ಮುನ್ನಾ ದಿನ ವಿದರ್ಭದ ಮಹಾರಾಷ್ಟ್ರದ ಅತ್ಯಂತ ದೂರದ ಜಿಲ್ಲೆಯಾದಂತಹ ಗಡ್ಚಿರೋಲಿಗೆ ಭೇಟಿ ನೀಡಿ ಅಭಿವೃದ್ಧಿ ಅಧ್ಯಾಯವನ್ನ ಪ್ರಾರಂಭಿಸಿದ್ರು ಅಂತ ಅದು ಹೇಳಿದೆ. ಫಡ್ನವೀಸ್ ಜಿಲ್ಲೆಯಲ್ಲಿ ಏನಾದ್ರೂ ಹೊಸದನ್ನ ಮಾಡ್ತಾರೆ ಮತ್ತು ಅಲ್ಲಿನ ಆದಿವಾಸಿಗಳ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನ ತರ್ತಾರೆ ಅಂತ ತೋರ್ತಾ ಇದೆ ಅಂತ ಹಾಡು ಹೊಗಳಿದೆ. ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಹೊಸ ಅಧ್ಯಾಯವನ್ನ ಪ್ರಾರಂಭಿಸುವ ಭರವಸೆಯನ್ನ ಈಡೇರಿಸೋದಕ್ಕೆ ಫಡ್ನವೀಸ್ ಅವರು ಮಾರ್ಗಸೂಚಿಯನ್ನ ವಾಸ್ತವಕ್ಕೆ ತರಬೇಕು ಅಂತ ಅದು ಹೇಳಿದೆ. ಶಿವಸೇನಾ ಯುಬಿಟಿ ಮುಖ್ಯಸ್ಥ ಉದ್ಧವ್ ಠಾಕ್ರೆ ನಾಗ್ಪುರದಲ್ಲಿ ಮುಖ್ಯಮಂತ್ರಿಯನ್ನ ಭೇಟಿಯಾದ ಸುಮಾರು ಎರಡು ವಾರಗಳ ನಂತರ ಈ ಒಂದು ಅಪರೂಪದ ಪ್ರಶಂಸೆ ಬಂದಿದೆ. ಹೀಗಿರುವಾಗ ಏಕನಾಥ್ ಶಿಂಧೆ ಅವರ ಕಥೆ ಏನು ಹಾಗಿದ್ರೆ ಅವರು ಮಾಯವಾದಾಗ ಆಗಿದ್ದಾರೆ. ಇನ್ನೊಂದ್ ಕಡೆಗೆ ಇಂಡಿಯಾ ಒಕ್ಕೂಟದ ಕಥೆ ಏನು ಅನ್ನೋಂಥ ಪ್ರಶ್ನೆ ಕೂಡ ಎದ್ದಿದೆ. ಇಂಡಿಯಾ ಮೈತ್ರಿಕೂಟಕ್ಕೆ ಮಮತಾ ಬ್ಯಾನರ್ಜಿ ಅವರು ನಾಯಕಿ ಆಗಬೇಕು ಅಂತ ಶುರುವಾದದ್ದು ದಿಲ್ಲಿಯಲ್ಲಿ ಕಾಂಗ್ರೆಸ್ ಜೊತೆಗೆ ಎಎಪಿ ಮೈತ್ರಿ ಮಾಡ್ಕೊಳ್ಳದೆ ಇರುವಂತ ನಿರ್ಧಾರದವರೆಗೂ ಹೋಯ್ತು. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಮತ್ತೆ N C P Sharad Pawar ಬಣ ಎರಡು ಬಿಜೆಪಿಯನ್ನ ಹೊಗಳೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿವೆ. ಎನ್ ಡಿ ಎಲ್ಲಿ ಕೂಡ ಇರುವಂತಹ ಮೈತ್ರಿ ಪಕ್ಷಗಳು ನಾಳೆ ಬದಲಾಗಬಹುದು, ಹೊಸ ಪಕ್ಷಗಳು ಬಂದು ಸೇರಬಹುದು. ನಿತೀಶ್ ಕುಮಾರ್ ಕೂಡ ಹೊರ ಹೋಗೋದ್ರಲ್ಲಿ ಒಬ್ಬರಾದ್ರೆ ಅದ್ರಲ್ಲಿ ಅಚ್ಚರಿ ಇಲ್ಲ. ಉದ್ಧವ್ ಠಾಕ್ರೆ, ನಿತೀಶ್ ಕುಮಾರ್, ಏಕನಾಥ ಶಿಂದೆ, ಸಂಜಯ್ ರಾವುತ್ ಇವರೆಲ್ಲರೂ ಕೂಡ ಈಗ ಈ ಯೋಚನೆಗೆ ಬಿದ್ದಿದ್ದಾರೆ. ಶರದ್ ಯಾದವ್ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಕೂಡ ಯೋಚನೆ ಮಾಡ್ತಾ ಇರಬಹುದೇನು. ನಾಳೆ ಆಗಬಹುದಾದಂತಹ ಬದಲಾವಣೆಗಳು ರಾಜಕೀಯ ಸಮೀಕರಣವನ್ನೇ ಬದಲಿಸಬಹುದು. ಬಿಹಾರದಲ್ಲಿ ಇದೇ ಸಂದರ್ಭದಲ್ಲಿ ಪ್ರಶಾಂತ್ ಕಿಶೋರ್ ರಾಜಕೀಯ ಕೂಡ ಶುರುವಾಗಿದೆ. ಬಿಹಾರ ಲೋಕಸೇವಾ ಆಯೋಗ ಅಂದ್ರೆ ಬಿಪಿಎಸ್ಸಿ ಇತ್ತೀಚೆಗೆ ನಡೆಸಿದಂತ ಪರೀಕ್ಷೆಯನ್ನ ರದ್ದುಗೊಳಿಸುವಂತೆ ಒತ್ತಾಯಿಸಿ ಜನ್ ಸುರಾಜ್ ಸಂಸ್ಥಾಪಕ ಪ್ರಶಾಂತ್ ಕಿಶೋರ್ ಅವರು ಅಮರಣಾಂತರ ಉಪವಾಸವನ್ನು ಆರಂಭಿಸಿದ್ದಾರೆ. ಬಿಪಿಎಸ್ಸಿ ಪರೀಕ್ಷೆ ರದ್ದುಗೊಳಿಸುವಂತೆ ನಿತೀಶ್ ಕುಮಾರ್ ಸರ್ಕಾರಕ್ಕೆ ನಲವತ್ತೆಂಟು ಗಂಟೆಗಳ ಡೆಡ್ಲೈನ್ ನೀಡಿದ ಮೂರು ದಿನಗಳ ನಂತರ ರಾಜ್ಯದ ರಾಜಧಾನಿಯ ಐತಿಹಾಸಿಕ ಗಾಂಧಿ ಮೈದಾನದಲ್ಲಿ ಪ್ರಶಾಂತ್ ಕಿಶೋರ್ ಅಮರಣಾಂತರ ಉಪವಾಸವನ್ನು ಆರಂಭಿಸಿದ್ದಾರೆ. ಡಿಸೆಂಬರ್ ಹದಿಮೂರಂದು ನಡೆದಂತಹ ಪರೀಕ್ಷೆಯನ್ನ ರದ್ದುಪಡಿಸಿ ಹೊಸದಾಗಿ ಪರೀಕ್ಷೆ ನಡೆಸೋದು ನನ್ನ ಪ್ರಮುಖ ಬೇಡಿಕೆಯಾಗಿದೆ. ಪರೀಕ್ಷೆಯ ಮೂಲಕ ಭರ್ತಿ ಮಾಡಬೇಕಾದಂತಹ ಹುದ್ದೆಗಳನ್ನ ಹಣಕ್ಕೆ ಮಾರಾಟ ಮಾಡಲಾಗಿದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಅಂತಹ ಭ್ರಷ್ಟ ಅಧಿಕಾರಿಗಳನ್ನ ಗುರುತಿಸಿ ಶಿಕ್ಷಿಸಬೇಕು ಅಂತ ಪ್ರಶಾಂತ್ ಕಿಶೋರ್ ಒತ್ತಾಯಿಸಿದ್ದಾರೆ. ಜನಬಲಕ್ಕಿಂತ ದೊಡ್ಡದು ಯಾವುದೂ ಅಲ್ಲ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಬಿಹಾರದಲ್ಲಿ ಬದಲಾವಣೆ ಬೇಕಾದ್ರೆ ನಾವೆಲ್ಲ ಒಗ್ಗೂಡ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಬಿಹಾರದಲ್ಲಿನ ವಾಸ್ತವ ಏನನ್ನೋದು ಗೊತ್ತಿದೆ. ಎಂಬತ್ತರಿಂದ ತೊಂಬತ್ತು ಲಕ್ಷ ನೋಂದಾಯಿತ ನಿರುದ್ಯೋಗಿಗಳಿದ್ದಾರೆ. ಆದ್ರೆ ಅವ್ರ ನಿಜವಾದ ಸಂಖ್ಯೆ ಕೋಟಿಗೂ ಅಧಿಕ ಇದೆ. ಉತ್ತರ ಪ್ರದೇಶದಲ್ಲಿ ನೋಂದಾಯಿತ ನಿರುದ್ಯೋಗಿಗಳ ಸಂಖ್ಯೆನೇ ಎರಡು ಕೋಟಿ ಇದೆ. ಆದ್ರೆ ನಿಜವಾದ ಸಂಖ್ಯೆ ಮೂರರಿಂದ ನಾಲ್ಕು ಕೋಟಿ ಇರೋ ಸಾಧ್ಯತೆ ಇದೆ. ಬಿಹಾರ, ಯುಪಿ, ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಗುಜರಾತ್, ಪಂಜಾಬ್, ಹರಿಯಾಣ ಈ ರೀತಿ ಉತ್ತರ ಮತ್ತೆ ಮಧ್ಯ ಭಾರತದ ಹದಿನಾರು ರಾಜ್ಯಗಳಲ್ಲಿ ಇಪ್ಪತ್ತು ಕೋಟಿ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಆದ್ರೆ ಈ ವಿಚಾರವನ್ನ ಎನ್ ಡಿ ಎ ಆಗ್ಲಿ ಅಥವಾ ಇಂಡಿಯಾ ಮೈತ್ರಿಕೂಟ ಆಗ್ಲಿ ಬಳಸ್ಕೊಳ್ತಾ ಇರೋದು ಅಧಿಕಾರ ಹಿಡಿಯೋದಿಕ್ ಮಾತ್ರನೇ ಅಲ್ವಾ?
ಪ್ರತಿ ರಾಜ್ಯದಲ್ಲಿನೂ ವಿದ್ಯಾರ್ಥಿಗಳು, ಯುವಕರು ತಮ್ಮ ಸ್ಥಿತಿಗಾಗಿ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ವಿದ್ಯಾರ್ಥಿಗಳ ಈ ಪ್ರತಿಭಟನೆ, ನಿರುದ್ಯೋಗ ಸ್ಥಿತಿ, ಬೆಲೆ ಏರಿಕೆ ಇವೆಲ್ಲವೂ ಸಣ್ಣ ವಿಚಾರಗಳಾಗಿಲ್ಲ. ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋದು ಒಂದ್ ರೀತಿ, ಆದ್ರೆ ಉದ್ಯೋಗನೇ ಕಡಿಮೆ ಆಗ್ತಾ ಇರುವಂತಹ ಆತಂಕಕಾರಿ ಸನ್ನಿವೇಶ ಕೂಡ ಇದೆ. ಇದು ದೇಶದ ಆರ್ಥಿಕತೆಗೇನೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡ್ತಾ ಇದೆ. ಈ ಕುರಿತ ಪ್ರಶ್ನೆಗಳಿಗೆ ಯಾರು ಉತ್ತರ ಕೊಡ್ತಾ ಇಲ್ಲ. ಈ ವಿಚಿತ್ರ ರಾಜಕೀಯದಲ್ಲಿ ಈಗ ವಿಪಕ್ಷಗಳೇ ಇಲ್ಲವಾಗ್ತಾ ಇರುವಂತಹ ಸ್ಥಿತಿ ಬಂದಿದೆಯಾ? ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಮತ್ತೆ N C P Sharad Pawar ಬಣ ಎರಡು ಫಡ್ನವೀಸ್ಗೆ ಹತ್ತಿರವಾಗ್ತಾ ಹೊಗಳ್ತಾ ಇರೋದು ಏನನ್ನ ಸೂಚಿಸುತ್ತೆ? ಹಾಗಾದ್ರೆ ಏಕನಾಥ ಶಿಂದೆಯನ್ನ ಹೊರ ಕಳಿಸಿ ನಾವು ನಿಮ್ ಜೊತೆಗೆ ಬರ್ತೀವಿ ಅನ್ನುವಂಥ ಸಂದೇಶವನ್ನೇ ಅದು ಸ್ಪಷ್ಟವಾಗಿ ತಲುಪಿಸ್ತಾ ಇರೋ ಹಾಗಿದೆ. ನಡೆಯಲಿರುವಂತಹ ಈಗ ಬಿ ಎಂ ಸಿ ಚುನಾವಣೆಯಲ್ಲೂ ಜೊತೆ ಆಗುವಂತ ಸುಳಿವನ್ನ ನೀಡಿದ ಹಾಗಿದೆ ಅದು. ತೆರೆಯ ಹಿಂದಿನ ಈ ಆಟ ಇಂಡಿಯಾ ಒಕ್ಕೂಟಕ್ಕೆ ದೊಡ್ಡ ಹೊಡೆತವಾಗುವಂತೆ ಕಾಣಿಸ್ತಾ ಇದೆ. ಇಂಥದ್ದೇ ರಾಜಕೀಯ ವೇದಿಕೆ ಬಿಹಾರದಲ್ಲಿಯೂ ಕೂಡ ರೂಪುಗೊಳ್ತಾ ಇದೆಯಾ? ಇದರಲ್ಲಿ ಪ್ರಶಾಂತ್ ಕಿಶೋರ್ ನಿರ್ವಹಿಸುವಂತ ಪಾತ್ರ ಏನು? ವಿದ್ಯಾರ್ಥಿಗಳ ಅಸಮಾಧಾನ ಅಂತೂ ಬಿಹಾರ, ಯುಪಿ, ಮಧ್ಯಪ್ರದೇಶ, ಛತ್ತೀಸ್ಗಢ, ದಿಲ್ಲಿ ಈ ರೀತಿ ಎಲ್ಲಾ ಕಡೆನೂ ಇದೆ. ಬಿಹಾರದಲ್ಲಂತೂ ಅದು ಪ್ರಸ್ತುತ ನಡೀತಾ ಇರುವಂತಹ ಹೋರಾಟ ಆಗಿದೆ. ಈ ಹಂತದಲ್ಲಿ ಚಿರಾಗ್ ಪಾಸ್ವಾನ್ ಮತ್ತೆ ಜೀತನ್ ರಾಮ್ ಮಾಂಝಿ ನಿರ್ವಹಿಸಲಿರುವಂತಹ ಪಾತ್ರ ಕೂಡ ಇಲ್ಲಿ ಮುಖ್ಯವಾಗ್ತಾ ಇದೆ. ಯಾರೇ ಇರ್ಲಿ ಅಥವಾ ಯಾರೇ ಹೋಗ್ಲಿ ಅನ್ನುವಂಥ ಹಂತದಲ್ಲಿ ಬಿಜೆಪಿ ಇರೋ ಹಾಗೆ ಕಾಣಿಸ್ತಿದೆ. ನಿತೀಶ್ ಹೊರ ಹೋಗಿ ಏಕಾಂಗಿಯಾಗಿ ಚುನಾವಣೆ ಎದುರಿಸಿದ್ರು ಕೂಡ ಲಾಲು ನಿತೀಶ್ ಹೋರಾಟದಲ್ಲಿ ತನ್ನ ರಾಜಕೀಯ ಲಾಭ ಮಾಡ್ಕೊಳ್ಳೋದಕ್ಕೆ ಅದು ಬಯಸಿದೆ. ಈ ರೀತಿ ಎನ್ ಡಿ ಎ ಮತ್ತೆ ಇಂಡಿಯಾ ಎರಡೂ ಮೈತ್ರಿಕೂಟಗಳಲ್ಲಿ ಹಲವು ಬದಲಾವಣೆಗಳು ಕಾಣಬಹುದಾದಂತಹ ಸಾಧ್ಯತೆ ಮೊದಲ ಬಾರಿಗೆ ತೋರ್ತಾ ಇದೆ. ಇಲ್ಲಿ ಇನ್ನೊಂದು ಸಂಗತಿಯನ್ನ ಗಮನಿಸಬೇಕು. ಉತ್ತರ ಪ್ರದೇಶದಲ್ಲಿ ಸುಮಾರು ಶೇಕಡ ಇಪ್ಪತ್ತಾರು ಪಾಯಿಂಟ್ ಮೂರರಷ್ಟು ಕಿರಾಣಿ ಅಂಗಡಿಗಳು ಬಂದಾಗಿವೆ. ಪಶ್ಚಿಮ ಬಂಗಾಳದಲ್ಲಿ ಸುಮಾರು ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಕಿರಾಣಿ ಅಂಗಡಿಗಳು ಇಲ್ಲವಾಗಿವೆ. ದಕ್ಷಿಣ ಭಾರತದಲ್ಲಿಯೂ ಈ ಪ್ರಮಾಣ ಜಾಸ್ತಿನೇ ಇದೆ. ಕರ್ನಾಟಕದಲ್ಲಿ ಸುಮಾರು ಶೇಕಡ ಮೂವತ್ತೆರಡರಷ್ಟು ಕಿರಾಣಿ ಅಂಗಡಿಗಳು ಬಂದಾಗಿವೆ. ತೆಲಂಗಾಣದಲ್ಲಿ ಸುಮಾರು ಶೇಕಡ ಇಪ್ಪತ್ನಾಲ್ಕರಷ್ಟು ಕಿರಾಣಿ ಅಂಗಡಿಗಳು ಬಂದಾಗಿವೆ. ಹಾಗೆ ತಮಿಳುನಾಡಿನಲ್ಲಿ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೆರಡರಷ್ಟು ಕಿರಾಣಿ ಅಂಗಡಿಗಳು ಬಂದಾಗಿವೆ. ಇಲ್ಲಿ ಕರ್ನಾಟಕ, ತೆಲಂಗಾಣಗಳಲ್ಲಿ ಕಾಂಗ್ರೆಸ್ ಇದೆ, ತಮಿಳುನಾಡಿನಲ್ಲಿ ಡಿಎಂಕೆ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಇವೆ. ರಾಜಸ್ಥಾನ, ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಆಂಧ್ರ ಪ್ರದೇಶಗಳಲ್ಲಿ ಬಿಜೆಪಿ ಅಥವಾ ಬಿಜೆಪಿಯ ಮಿತ್ರ ಪಕ್ಷಗಳ ಸರ್ಕಾರಗಳಿವೆ. ಉತ್ತರ ಪ್ರದೇಶವನ್ನು ಹೊರತುಪಡಿಸಿದ್ರೆ ಬಿಜೆಪಿ ಸರ್ಕಾರಗಳಿರುವಂತಹ ಉಳಿದ ರಾಜ್ಯಗಳಲ್ಲಿ ಕಿರಾಣಿ ಅಂಗಡಿಗಳು ಹೆಚ್ಚಾಗ್ತಾ ಇವೆ. ಇದು ಕೊಡ್ತಾ ಇರುವಂತಹ ಸಂದೇಶ ಬಿಜೆಪಿಯ ನೆಲೆಯನ್ನೇ ಬಲಪಡಿಸುವ ಹಾಗೆ ಕಾಣಿಸ್ತಾ ಇದೆ. ಇವತ್ತು ಯಾವ ವಿಷಯವೂ ಕೂಡ ಮುಖ್ಯವಾಗದೆ ಬರೀ ಘೋಷಣೆಗಳಲ್ಲಿನೇ ಎಲ್ಲಾನು ಮುಗಿದು ಹೋಗ್ತಾ ಇದೆ. ಇಪ್ಪತ್ತು ಕೋಟಿ ನಿರುದ್ಯೋಗಗಳಿದ್ರೂ ಕೂಡ ಅದು ಚುನಾವಣೆಯ ವಿಷಯ ಆಗ್ತಾನೇ ಇಲ್ಲ. ಸಾರ್ವಜನಿಕ ವಲಯದಲ್ಲಿ ಉದ್ಯೋಗಗಳೇ ಇಲ್ಲವಾಗಿರುವಂತಹ ಸ್ಥಿತಿ ಇದ್ರೂ ಕೂಡ ಅದು ಚುನಾವಣಾ ವಿಷಯ ಆಗ್ತಾ ಇಲ್ಲ. ಹೀಗಿರುವಾಗಲೇ ವಿಪಕ್ಷಗಳು ಆಡಳಿತಾರೂಢ ಪಕ್ಷಗಳ ಜೊತೆಗೆ ನಿಲ್ಲುತ್ತಾ ಇರೋದು ಇಂಡಿಯಾ ಒಕ್ಕೂಟದ ಭವಿಷ್ಯವನ್ನ ಅತಂತ್ರವಾಗಿಸ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.